ಪ್ರಸ್ತುತ ಎಂದು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಸಂಸ್ಥೆ ಶಿವಮೊಗ್ಗ ಜಿಲ್ಲಾ ಪ್ರಧಾನ ಆಯುಕ್ತೆ ಶಕುಂತಲಾ ಚಂದ್ರಶೇಖರ್ ಹೇಳಿದರು.
ನೂರಾರು ನಾಯಕರುಗಳು ಬರ್ಬೋದು, ಅವರು ನಾಯಕರಾಗಿರ್ತಾರೆ, ಇವರು ಮಾದರಿಯಾಗಿರ್ತಾರೆ. ಯಾಕೆ ಗೊತ್ತಾ ಮಕ್ಕಳೇ, ಗಾಂಧೀಜಿಯವರ ಕಾಲದಲ್ಲಿ
ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಸಂಸ್ಥೆ ಸಭಾಂಗಣದಲ್ಲಿ ಆಯೋಜಿಸಿದ್ದ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ಗಾಂಧೀಜಿ ಅವರ ಅಹಿಂಸಾ ತತ್ವ ಮತ್ತು ಸತ್ಯಾಗ್ರಹಗಳು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿಯಾಗಿದ್ವು. ದೀರ್ಘ ಹೋರಾಟದ ಬಳಿಕ ದೇಶಕ್ಕೆ ಸ್ವಾತಂತ್ರ್ಯ ದೊರೆಯಿತು ಎಂದು ತಿಳಿಸಿದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸರಳತೆ, ಉನ್ನತ ಆದರ್ಶಗಳು ಮತ್ತು ಸಮಗ್ರತೆಗೆ ಹೆಸರುವಾಸಿ ಆಗಿದ್ದವರು. ಅವರ ವಿನಮ್ರತೆ, ಸಮಗ್ರತೆ ಮತ್ತು ದೂರದೃಷ್ಟಿಯ ನಾಯಕತ್ವಕ್ಕೆ ಹೆಸರುವಾಸಿಯಾದ ಅವರ ಪರಂಪರೆ ಮುಂದಿನ ಪೀಳಿಗೆಗೆ ಸ್ಫೂರ್ತಿ ನೀಡುತ್ತಲೇ ಇದೆ ಎಂದು ತಿಳಿಸಿದರು. ಇನ್ನು ಆಯುಕ್ತ ಜಿ ವಿಜಯ್ ಕುಮಾರ್ ಮಾತನಾಡಿ, ಮಹಾತ್ಮ ಗಾಂಧಿ ಅವರ ಬೋಧನೆಗಳು ಪ್ರಪಂಚದಾದ್ಯಂತ ಜನರೊಂದಿಗೆ ಪ್ರತಿಧ್ವನಿಸ್ತಾ ಇವೆ. ಅವರನ್ನ ಶಾಂತಿ ಮತ್ತು ಮಾನವೀಯತೆಯ ಸಂಕೇತವನ್ನಾಗಿ ಮಾಡ್ತವೆ. ಹಲವಾರು ದೇಶಗಳಲ್ಲಿ ಗಾಂಧೀಜಿ ಅವರ ಅಹಿಂಸಾ ತತ್ವವನ್ನು ಅಳವಡಿಸಿಕೊಂಡಿರುವ ಉದಾಹರಣೆಗಳು ಇವೆ. ಮಾರ್ಟಿನ್ ಲೂಥರ್ ಮತ್ತು ನೆಲ್ಸನ್ ಮಂಡೇಲಾ ಅವರು ತಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ತತ್ವಗಳನ್ನೇ ಅಳವಡಿಸಿಕೊಂಡಿದ್ರು ಎಂದು ತಿಳಿಸಿದರು.
ಜನ್ಮದಿನವನ್ನು ಒಟ್ಟಿಗೆ ಬಂದಿದೆ. ಮತ್ತು ಬಹಳ ವಿಶೇಷ ಏನಪ್ಪ ಅಂದರೆ ಇವತ್ತು ದಸರಾ ಹಬ್ಬ, ಇದೆಲ್ಲದೂ ಸೇರಿ ಈ ಸರಿ ಬಹಳ ವಿಶೇಷವಾಗಿ ಇದು ನಿನ್ನೆ ಹೇಳ್ತಾ ಇದ್ದೆ, ಎಷ್ಟೋ 400 ವರ್ಷಕ್ಕೊಂದ್ಸರಿ ಈ ರೀತಿ ಮೂರು ಒಟ್ಟಿಗೆ ಬರೋದು ಅಂತಂದು ನಿನ್ನೆ ನಮ್ಮ ಇವ್ರು ಹೇಳ್ತಾಯಿದ್ರು. ಹಾಗಾಗಿ ಇವತ್ತು ನಮ್ಮ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ತ್ಯಾಗ ಬಲಿದಾನ ಹಾಗೂ ಈ ದೇಶಕ್ಕೆ ಅವರ ಸೇವೆ, ಹಾಗಾಗಿ ಅಂಥ ಹುತಾತ್ಮರನ್ನು ನಾವು ನಿತ್ಯ ಸ್ಮರಣೆಯಲ್ಲಾಗಬೇಕು. ಕೇವಲ ಜಯಂತಿಗಳು ಆಚರಣೆ ಆ ದಿನಕ್ಕೆ ಮಾತ್ರ ಸೀಮಿತವಾಗಬಾರ್ದು. ಅವ್ರನ್ನ ಪ್ರತಿದಿನ ನಾವು ನಮ್ಮ ಸೈನಿಕರಿರ್ಬೋದು, ಈ ದೇಶಕ್ಕೋಸ್ಕರ ದುಡಿದಂಥವ್ರನ್ನ. ಹಾಗಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಗಾಂಧೀಜಿಯವರ ಹೋರಾಟ, ಅವರ ಅಹಿಂಸಾ ತತ್ವಗಳು ಇವತ್ತಿಗೂ ನಮ್ಮ ಮಕ್ಕಳಿಗಾಗಲಿ ನಮಗಾಗಲಿ ತುಂಬ ಪ್ರಸ್ತುತವಾಗಿದೆ. ಹಾಗಾಗಿ ಅವ್ರದ್ದೆಲ್ಲ ತತ್ವ ಆದರ್ಶ ಗುಣಗಳು ಇರೋದ್ರಿಂದ ನಮ್ಮ ದೇಶ ಇಷ್ಟು ಸುಭಿಕ್ಷವಾಗಿ ಸುಸಂಸ್ಕೃತಿಯಿಂದ ಕೂಡಿದೆ. ಹಾಗಾಗಿ ಇವತ್ತು ನಮ್ಮ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ವತಿಯಿಂದ ನಮ್ಮ ಹುತಾತ್ಮರಿಗೆ ಎಲ್ಲ ಸೇರಿ ಒಂದು ಪುಷ್ಪ ನಮನ ಮಾಡೋದ್ರ ಮುಖಾಂತರ ಅವರ ಆದರ್ಶ ಗುಣಗಳನ್ನು ನಾವೆಲ್ಲರೂ ಸ್ವಲ್ಪ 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 ಆದರೂ ಪಾಲನೆ ಮಾಡೋಣ ಅಂತ ಹೇಳ್ತಾ ಇದ್ದೀವಿ.
ಲಾಲ್ ಬಹದ್ದೂರ್ ಶಾಸ್ತ್ರಿ.
ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರದ್ದು ಅಷ್ಟೇ, ಸುಮಾರು 125 126ನೇ ಜನ್ಮದಿನ,
121 ಲಾಲ್ ಬಹದ್ದೂರ್ ಶಾಸ್ತ್ರಿ, ಇವ್ರದ್ದು 156.
156 ಗಾಂಧೀಜಿಯವ್ರದ್ದು. ಹಾಗಾಗಿ ಈ ದಿನ ನಾವು ಎಲ್ಲರೂ ಸೇರಿ ಒಂದು ಈ ಪುಣ್ಯ ಸ್ಮರಣೆಯಲ್ಲಿ ನಾವು ಭಾಗವಹಿಸಿದ್ದೀವಿ. ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಅವಕಾಶ.
ಶಾಸ್ತ್ರಿ ಅವರ 121ನೇ ಜಯಂತ್ಯೋತ್ಸವ.
ಶುಭ ಕೋರ್ತಾ ಇದ್ದೇನೆ. ದಸರಾ ಪೂಜೆ ಅಂತಿಮ ದಿವಸ ಇದು. ಗಾಂಧೀಜಿಯವರ ಮೂಲ ಮಂತ್ರ ಶಾಂತಿ ಮತ್ತು ಅಹಿಂಸೆ. ಇವಾಗಿನ ಪ್ರಸ್ತುತ ವಾತಾವರಣದಲ್ಲಿ ಅಮೇರಿಕ ಮತ್ತು ಉಕ್ರೇನ್, ರಷ್ಯಾ ಈ ಯುದ್ಧದ ವಾತಾವರಣಗಳಲ್ಲಿ, ಮೊನ್ನೆ ನಡೆದ ಇಂಡಿಯಾ ಪಾಕಿಸ್ತಾನ, ಈ ಥರ ವಾತಾವರಣದಲ್ಲಿ ಗಾಂಧೀಜಿಯ ಶಾಂತಿ ಮತ್ತು ಅಹಿಂಸೆ ತುಂಬ ಪ್ರಸ್ತುತವಾಗಿದೆ. ಅವರು 156ನೇ ಜಯಂತಿ ಆದರೂ ಸಹ ಇವತ್ತು ಗಾಂಧಿಯ ಅಹಿಂಸೆ, ಸ್ವದೇಶಿ ವಸ್ತುಗಳ ಬಗ್ಗೆ ಅವರ ಕಾರ್ಮಿಕರಾಗಬೇಕು ಅಂತ ಅವರು ಬಯಸ್ತಾ ಇದ್ದಿದ್ದು, ಗುಡಿ ಕೈಗಾರಿಕೆ, ಈ ಥರ ಅವರ ಎಲ್ಲ ವಿಚಾರಗಳು 156 ವರ್ಷ ಆದರೂ ಸಹ ಪ್ರಸ್ತುತವಾಗಿದ್ದಾವೆ, ಅತ್ಯಂತ ಹೆಚ್ಚು ಪ್ರಸ್ತುತವಾಗಿದ್ದಾವೆ. ಸಾಧ್ಯವಾದಷ್ಟು ನಾವು ನಡೆಯೋಣಂತೆ. ಇನ್ನು ಉಳಿದಂತೆ ನಮ್ಮ.
ಒಂದೆರಡು ಉದಾಹರಣೆಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಹಿಂಸೆ ಪರಮೋಧರ್ಮ ಅಂತ ಬುದ್ಧ ಹೇಳಿರ್ಬೋದು, ಆದರೆ ಅಹಿಂಸೆಯನ್ನೇ ಇವರು ಒಂದು ಚಾಟಿಯಾಗಿ ಬಳಸ್ಕೊಂಡು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದಂಥವ್ರು. ಯಾವುದೇ ರೀತಿಯಲ್ಲಿ ಕೂಡ ದಂಗೆ ಗಲಭೆ ಆಗಲಿಕ್ಕೆ ಮಹಾತ್ಮ ಗಾಂಧಿಯವರು ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಯಾರಿಗೂ ಅವಕಾಶವನ್ನು ಕೊಡ್ತಾ ಇರಲಿಲ್ಲ. ಅದನ್ನು ಶಾಂತಿಯುತವಾಗಿ ನಾವು ಗೆಲ್ಲಬೇಕು ಅನ್ನುವಂಥ ಒಂದು ಉದ್ದೇಶ ಅವರದ್ದಾಗಿತ್ತು. ಮತ್ತು ಇನ್ನೊಂದು ಅಸ್ತ್ರ ಅವರು ಬಳಸ್ಕೊಂಡಿದ್ದು ತುಂಬ ಪರಿಣಾಮಕಾರಿಯಾಗಿ ಅಂತ ಹೇಳಿದ್ರೆ ಸತ್ಯಾಗ್ರಹ. ಸತ್ಯಾಗ್ರಹ ಅನ್ನುವಂಥದ್ದು ನಾವು ಕೇಳ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ರು. ಹಾಗೆಯೇ ಉಪ್ಪಿನ ಸತ್ಯಾಗ್ರಹ ತುಂಬ ಮಹತ್ವವಾದಂತಹ ಒಂದು ಪಾತ್ರವನ್ನು ವಹಿಸಿದಂತಹ ಸತ್ಯಾಗ್ರಹ. ನಮ್ಮ ಸ್ವರಾಜ್ಯ ಅಂತ ಏನು ನಾವು ಬ್ರಿಟಿಷರನ್ನು ಓಡಿಸ್ಬೇಕು ಅಂತ ಮಾಡಿದ್ವಿ, ಆ ಒಂದು ದಿಶೆಯಲ್ಲಿ ಮಾಡಿದಂತಹ ಒಂದು ಸತ್ಯಾಗ್ರಹ. ಉಪವಾಸ ಸತ್ಯಾಗ್ರಹವನ್ನೇ ಮಾಡಿ ಅವರು, ನಾವೆಲ್ಲ ಗಾಂಧಿ ಎನ್ನುವಂತಹ ಪಿಕ್ಚರನ್ನು ನಿಮಗೆಲ್ಲ ನೋಡಿದರೆ ಗೊತ್ತಾಗ್ಬೋದು. ನಮಗೆ ಸ್ವಾತಂತ್ರ್ಯ ಬಂತು ನಿಜ. ಬಂದಂಥ ಸಮಯದಲ್ಲಿ 47ನೇ ಇಸ್ವಿ ಮಧ್ಯರಾತ್ರಿನಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು.